ಚಳ್ಳಕೆರೆ ತಾಲೂಕಿನ ಚಿಕ್ಕೇನಹಳ್ಳಿ ಗೊಲ್ಲರಹಟ್ಟಿಯಲ್ಲಿ ನಾಲ್ಕು ಮನೆಗಳ ಬೀಗ ಒಡೆದು ಕಳ್ಳತನ ಮಾಡಲು ಯತ್ನಿಸಿರುವಂತಹ ಘಟನೆ ಮಂಗಳವಾರ ತಡರಾತ್ರಿ ನಡೆದಿದ್ದು, ಬುಧವಾರ ಬೆಳಗ್ಗೆ ಬೆಳಕಿಗೆ ಬಂದಿದೆ. ಇನ್ನು ಚಿಕ್ಕೇನಹಳ್ಳಿ ಗೊಲ್ಲರಹಟ್ಟಿ ಗ್ರಾಮದ ಶಶಿಕಲಾ ಮನೋಜ್ ನರಸಮ್ಮನ ಮನೆ ಹಾಗೂ ನರಸಮ್ಮನ ಮನೆಯ ಪಕ್ಕದ ಮನೆಯ ಗೇಟ್ ಬೀಗ ಒಡೆಯುವಂತಹ ಸಮಯದಲ್ಲಿ ಬೀದಿ ನಾಯಿಗಳು ಬೊಗಳಲು ಆರಂಭಿಸಿದಾಗ ಖದೀಮರು ಅಲ್ಲಿಂದ ಕಾಲು ಕಿತ್ತು ಪರಾರಿಯಾಗಿದ್ದಾರೆ ಎನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ನಾಲ್ಕು ಮನೆಗಳ ಬೀಗ ಒಡೆದು ಕಳ್ಳತನಕ್ಕೆ ಯತ್ನವಾಗಿರುವುದರಿಂದ ಗ್ರಾಮದ ಜನರು ಬುಧವಾರ ಬೆಚ್ಚಿ ಬಿದ್ದಿದ್ದಾರೆ. ಇನ್ನು ಮನೆಗಳ ಬೀಗ ಒಡೆದು ಕಳ್ಳತನ ಮಾಡಲು ಖದೀಮ ಕಳ್ಳರು ಯತ್ನಿಸಿ ಪರಾರಿಯಾಗಿದ್ದಾರೆ.
ಬೀಗನೇ ಇಲ್ಲಪ್ಪ, ಎಲ್ಲ ಹೊತ್ಕೊಂಡೋಗ್ಯಾರೆ, ಎಲ್ಲ ಹೊತ್ಕೊಂಡೋಗ್ಯಾರೆ, ಯಾತದ್ದು ಇಲ್ಲ.
ಕೊಯ್ದು ಬಿಡ, ಕಟ್ ಮಾಡಿರ್ತಾನೆ. ಅವು ಕಟ್ ಕಟ್ರ ಬರ್ತವೆ, ಕಟ್ ಮಾಡೋ ಅವನ್ ತಂದು ಕಟ್ ಮಾಡಿರ್ತಾನೆ. ಬೈಯಕ.